ಮಧು ಮದುವೆಯಾಗಿ ಒಂದು ತಿಂಗಳಾಗಿತ್ತು. ಅವಳು ಮದುವೆಗೆ ಮುಂಚೆ ಒಂದು ದೊಡ್ಡ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದಳು. ಆದ್ದರಿಂದ ಅವಳು ಮದುವೆಯಾದ ಎರಡು ವಾರಗಳ ನಂತರ ಮತ್ತೆ ಕೆಲಸಕ್ಕೆ ಸೇರಿಕೊಂಡಳು. ಒಂದು ದಿನ ಅವಳು ಆಫೀಸಿನಿಂದ ಬೇಗ ಬಂದಳು. ಅವಳ ಅತ್ತೆ ಅವಳ ಕೋಣೆಯಲ್ಲಿ ಹಾಸಿಗೆಯನ್ನು ಸರಿ ಮಾಡುತ್ತಿದ್ದರು. ಅದನ್ನು ನೋಡಿ ಆಶ್ಚರ್ಯದಿಂದ, ಅಮ್ಮ ಏನು ಮಾಡುತ್ತಿದ್ದೀರಾ ನೀವು ಎಂದಳು. ಅವರ ಅತ್ತೆ ಪದ್ಮಾ, ಮೊದಲಿನಿಂದಲೂ ನಾನು ನನ್ನ ಮಗನ ಹಾಸಿಗೆಯನ್ನು ಸರಿ ಮಾಡುತ್ತಿದ್ದೆ. ಅವನು ಅಲ್ಲಿ ಇಲ್ಲಿ ವಸ್ತುಗಳನ್ನು ಇಡುತ್ತಿದ್ದ. ನಾನು ಅವುಗಳನ್ನು ಸರಿಯಾದ ಸ್ಥಳದಲ್ಲಿ ಇಡುತ್ತಿದ್ದೆ. ಇದು ನನ್ನ ಅಭ್ಯಾಸ. ಈಗ ನೀನು ಇದನ್ನು ಮಾಡಬೇಡ ಎಂದು ಹೇಳಬೇಡ. ತನ್ನ ಮಗನಿಗೆ ಇಷ್ಟೆಲ್ಲ ಮಾಡುವ ತಾಯಿಯ ಹಕ್ಕನ್ನು ನೀನು ಕಸಿದುಕೊಳ್ಳುತ್ತೀಯ ಎಂದು ಹೇಳಿದಳು. ಇದನ್ನು ಕೇಳಿ ಆಶ್ಚರ್ಯಪಟ್ಟು, ಅಮ್ಮ ನಾನು ಯಾವಾಗ ಹೇಳಿದ್ದೆ ಎಂದು ತಕ್ಷಣ ಕೈಕಾಲು ಮುಖ ತೊಳೆದು ಅಡುಗೆ ಮನೆಗೆ ಹೋದಳು. ಮತ್ತೆ ಅಭ್ಯಾಸ ಸ್ವಲ್ಪ ವಿಚಿತ್ರವಾಗಿ ಕಂಡಿತು. ಆದರೆ ಅವಳು ಏನೂ ಹೇಳಲಿಲ್ಲ. ಅವಳ ಅತ್ತೆ ತನ್ನ ಮಗನ ಕೋಣೆಯನ್ನು ಪ್ರತಿದಿನ ಸಂಜೆ ಆಫೀಸಿನಿಂದ ಬರುವ ಹೊತ್ತಿಗೆ ನೀಟಾಗಿ ಇಡುತ್ತಿದ್ದರು. ಪದ್ಮಾ ಅವರಿಗೆ ಎರಡು ಜನ ಮಕ್ಕಳು, ಒಬ್ಬ ಮಗ ಮತ್ತು ಮಗಳಿದ್ದಳು. ಪದ್ಮಾ ತಮ್ಮ ಮಗಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವಳಿಗಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟಿದ್ದಳು. ಮಗಳು ಅತ್ತಿಗೆಗೆ ಮೊದಲ ತಿಂಗಳ ಸಂಬಳ ಬಂದಾಗ ಅತ್ತಿಗೆಗೆ ಕೇಳು, ನನ್ನ ಮಗಳಿಗೆ ನಿನ್ನ ಒಂದು ಸೀರೆ ಇಷ್ಟವಾಗಿದೆ, ಅದೇ ತರಹದ ಸೀರೆಯನ್ನು ತೆಗೆದುಕೊಂಡು ಬಾ ಎಂದು ಹೇಳು ಎಂದು ತನ್ನ ತಾಯಿಗೆ ಹೇಳಿಕೊಟ್ಟಿದ್ದಳು. ಅದೇ ರೀತಿ ಪದ್ಮಾ ಅವರು ಮಧುಗೆ ಮೊದಲ ತಿಂಗಳ ಸಂಬಳ ಬಂದಾಗ, ಮಧು ನಿನ್ನ ಗುಲಾಬಿ ಬಣ್ಣದ ಸೀರೆ ನಿನ್ನ ನಾದಿನಿಗೆ ತುಂಬಾ ಇಷ್ಟವಾಗಿದೆಯಂತೆ, ಅದರಂತೆ ಇರುವ ಒಂದು ಸೀರೆಯನ್ನು ಅವಳಿಗೆ ತೆಗೆದುಕೊಂಡು ಬಾ. ಆದರೆ ಅವಳಿಗೆ ನೀಲಿ ಬಣ್ಣದ ಸೀರೆ ಆಗಿರಲಿ. ಆಗ ಮಧು ಆಶ್ಚರ್ಯಗೊಂಡು, ಆದರೆ ಅಮ್ಮ ಆ ಸೀರೆಯನ್ನು ಲಂಡನ್ನಿನಲ್ಲಿ ವಾಸವಾಗಿರುವ ನನ್ನ ಚಿಕ್ಕಮ್ಮ ನನಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಆ ಸೀರೆಯ ಬೆಲೆ ಮೂವತ್ತು ಸಾವಿರ ಎಂದಾಗ ಪದ್ಮಾ, ಏನಾಯಿತು ಈಗ ನಿನಗೆ ಸಂಬಳ ಜಾಸ್ತಿನೇ ಇದೆಯಲ್ಲ, ಆದ್ದರಿಂದ ನಿಮ್ಮ ನಾದಿನಿಗೆ ಮೂವತ್ತು ಸಾವಿರ ಬೆಲೆಯ ಸೀರೆ ಸಿಗುವುದಿಲ್ಲವೇ? ಅಯ್ಯೋ ಅತ್ತೆ, ನಾನು ನಾದಿನಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದಾಗ ಮಾತ್ರ ಪರ್ಫೆಕ್ಟ್ ಸೊಸೆ ಅಂತಾರೆ. ಈಗ ಅತ್ತೆ ಮೊದಲ ಸಲ ಏನೋ ಕೇಳಿದ್ದಾರೆ ಎಂದು ನಿರಾಕರಿಸಲಾಗದೆ ಮನಸಾರೆ ಮೂವತ್ತು ಸಾವಿರ ಕೊಟ್ಟು ಸೀರೆಯನ್ನು ತಂದುಕೊಟ್ಟಳು. ಆದರೆ ಈಗ ಪ್ರತಿ ತಿಂಗಳು ಏನಾದರೂ ಕೇಳುವುದು ಅತ್ತೆಗೆ ಅಭ್ಯಾಸವಾಗಿ ಬಿಟ್ಟಿತ್ತು. ಪ್ರತಿ ತಿಂಗಳು ಹೊಸ ಹೊಸ ಬೇಡಿಕೆಗಳು ಇರುತ್ತಿದ್ದವು. ಆಗ ಮಧು ಚಿಂತೆಗೆ ಈಡಾದಳು. ಅವಳ ಮದುವೆಯಾಗಿ ಕೇವಲ ಮೂರು ತಿಂಗಳು ಕಳೆದಿದ್ದವು ಮತ್ತು ಅವಳ ಸಂಬಳ ಉಳಿಸಲು ಸಾಧ್ಯವಾಗಿರುವುದಿಲ್ಲ. ಒಂದು ದಿನ ಅವಳಿಗೆ ತುಂಬಾ ತಲೆನೋವು ಬಂದು ಅವಳು ಆಫೀಸಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಅವಳು ಊಟ ಮಾಡಿದ ನಂತರ ಅವಳ ಅತ್ತೆ ಹೇಳಲಾರಂಭಿಸಿದರು. ಕೇಳು ಸೊಸೆ, ಈ ತಿಂಗಳು ನಿನಗೆ ಸಂಬಳ ಬಂದ ತಕ್ಷಣ ನನ್ನ ಮಗಳ ಮನೆಗೆ ಹೊಸ ಎಸಿಯನ್ನು ಹಾಕಿಸಿಕೊಡು. ಇದನ್ನು ಕೇಳಿ ಮಧುಗೆ ಆಶ್ಚರ್ಯವಾಯಿತು. ಅವಳು ತನ್ನ ಅತ್ತೆಯ ನೋಡಿ, ಅತ್ತೆ, ಆದರೆ ಅವಳಿಗೆ ಎಸಿ ಬೇಕಾದರೆ ಅವಳೇ ಹಾಕಿಸಿಕೊಳ್ಳಬೇಕು. ಆಗ ಅವಳ ಅತ್ತೆ, ಸೊಸೆ ನೀನು ಪರಿಪೂರ್ಣ ಸೊಸೆ ಎಂದು ಕರೆಯಲ್ಪಡಬೇಕಾದರೆ ಅವಳಿಗೆ ನೀನು ನಲವತ್ತೊಂಬತ್ತು ಸಾವಿರ ಬೆಲೆಯ ಎಸಿಯನ್ನು ಖರೀದಿಸಿ ಕೊಡಬೇಕಾಗುತ್ತದೆ. ಆಗ ಮಧು ಆಶ್ಚರ್ಯದಿಂದ ಹೇಳಿದಳು, ಅತ್ತೆ ಇಷ್ಟೊಂದು ದುಬಾರಿ ಎಸಿ? ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಅಷ್ಟೊಂದು ಹಣವಿಲ್ಲ ಮತ್ತು ಪರಿಪೂರ್ಣ ಸೊಸೆ ಎಂದು ಕರೆಯುವುದಕ್ಕೆ ಇಷ್ಟೊಂದು ಬೆಲೆ ಇದ್ದರೆ ನಾನು ಪರಿಪೂರ್ಣ ಸೊಸೆಯಾಗಲು ಬಯಸುವುದಿಲ್ಲ. ಆಗ ಪದ್ಮಾ ನಾನು ಹೇಳುವುದು ಸದ್ದಿಲ್ಲದೆ ಮಾಡು, ನೆಪ ಹೇಳಬೇಡ. ನಿನ್ನ ಬಳಿ ತುಂಬಾ ಹಣ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಮಧು ಕೋಪದಿಂದ ನನ್ನ ಬಳಿ ಯಾವ ಹಣ ಇಲ್ಲ. ಪ್ರತಿ ತಿಂಗಳು ನನಗೆ ಸಂಬಳ ಬಂದ ತಕ್ಷಣ ನೀವು ಒಂದಲ್ಲ ಒಂದು ಬೇಡಿಕೆ ಇಡುತ್ತಾ ನಿಲ್ಲುತ್ತೀರಿ. ಹಾಗೆಂದ ಮೇಲೆ ನನ್ನ ಅಕೌಂಟ್ನಲ್ಲಿ ಹಣ ಎಲ್ಲಿಂದ ಬರುತ್ತದೆ? ಪದ್ಮಾ ಹೇಳಿದರು, ನೀನು ಮದುವೆಗೆ ಮೊದಲಿನಿಂದಲೂ ಕೆಲಸ ಮಾಡುತ್ತಿದ್ದೀಯಾ? ಹಾಗಾದರೆ ಮೊದಲಿನಿಂದಲೂ ಹಣ ಎಲ್ಲಿ ಹೋಯಿತು? ಅದು ನಿನ್ನ ಅಕೌಂಟ್ನಲ್ಲಿ ಇರಬೇಕು ಅಲ್ಲವೇ? ಬಾ ನಿನ್ನ ಪಾಸ್ಬುಕ್ ತೆಗೆದುಕೊಂಡು ಅದರಲ್ಲಿ ಹಣ ಎಷ್ಟಿದೆ ಎಂದು ತೋರಿಸು. ಮಧು ಹಿಂಜರಿಯುತ್ತಾ ಹೇಳಿದಳು, ನಾನು ಮದುವೆ ಮುಂಚೆ ಉಳಿಸಿದ ಹಣವನ್ನೆಲ್ಲ ನನ್ನ ಮದುವೆಗಾಗಿ ಖರ್ಚು ಮಾಡಿದೆ. ಅದನ್ನು ಕೇಳಿ ಅವಳ ಅತ್ತೆ ಎದೆ ಬಡಿದುಕೊಳ್ಳುತ್ತಾ, ಓ ದೇವರೇ, ನಿನ್ನ ತಂದೆಗೆ ನಿನ್ನ ಮದುವೆ ಮಾಡಲು ಸಾಮರ್ಥ್ಯ ಇರಲಿಲ್ಲವೇ? ಇದು ಮೊದಲೇ ಗೊತ್ತಿದ್ದರೆ ನಾನು ವರದಕ್ಷಿಣೆಯನ್ನು ತೆಗೆದುಕೊಳ್ಳುತ್ತಿದ್ದೆ. ಆದರೆ ಸೊಸೆ ಕೆಲಸ ಮಾಡಿ ಉಳಿಸಿದ ಹಣವು ನಮ್ಮ ಮನೆಗೆ ಬರುತ್ತದೆ ಎಂದು ತಿಳಿದಿದ್ದೆ. ಆದರೆ ನೀನು ಆ ಹಣವನ್ನು ಮದುವೆಗಾಗಿ ಖರ್ಚು ಮಾಡಿದ್ದೀಯಾ? ಅತ್ತೆ ಮಾತುಗಳನ್ನು ಕೇಳಿ ಮಧು ಸುಮ್ಮನೆ ನಿಂತುಕೊಂಡಳು. ಆದರೆ ಸ್ವಲ್ಪ ಯೋಚಿಸಿ ಅವಳು, ನೀವು ಹೇಳಿದ ಅರ್ಥ ನೀವು ಈ ಮದುವೆಯನ್ನು ನನ್ನ ಹಣಕ್ಕಾಗಿ ಮಾಡಿದ್ದೀರಾ? ನಿಮಗೆ ಸೊಸೆ ಬೇಕಾಗಿರಲಿಲ್ಲ, ಹಣ ಮುದ್ರಿಸುವ ಯಂತ್ರ ಬೇಕಾಗಿತ್ತು. ಅಷ್ಟು ಹೇಳಿ ಮಧು ಕೋಪದಿಂದ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಅವಳು ಸಮಾಧಾನವಾಗಿ ಯೋಚಿಸುತ್ತಿದ್ದಳು, ನಾನು ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ ಮತ್ತು ನನ್ನ ಸಂಬಳ ನನ್ನ ಅತ್ತೆ ಮತ್ತು ಅತ್ತೆ ಮಗಳಿಗೆ ಖರ್ಚು ಮಾಡುತ್ತಿದ್ದೇನೆ ಎಂದುಕೊಳ್ಳುತ್ತಿದ್ದಳು. ಮಧು ಇದೆಲ್ಲ ಅವಳ ಗಂಡ ತುಷಾರನಿಗೆ ಹೇಳಿ ಅವನಿಗೆ ತೊಂದರೆ ಕೊಡುವುದು ಅವಳಿಗೆ ಇಷ್ಟವಿರಲಿಲ್ಲ. ಆದರೂ ಬೇರೆ ದಾರಿ ಇರಲಿಲ್ಲ. ತುಷಾರನಿಗೆ ಫೋನ್ ಮಾಡಿ ನಡೆದ ವಿಷಯವನ್ನು ಹೇಳುತ್ತಿದ್ದಳು. ಅವಳ ಮಾತನ್ನು ತಾಳ್ಮೆಯಿಂದ ಕೇಳಿಸಿಕೊಂಡನು ಮತ್ತು ಅವನು ನಿಧಾನವಾಗಿ ಅವಳನ್ನು ಸಮಾಧಾನ ಮಾಡುತ್ತಾ ಹೇಳಿದನು, ನೀನು ಚಿಂತಿಸಬೇಡ, ನಾನು ಏನಾದರೂ ಒಂದು ಯೋಚನೆ ಮಾಡುತ್ತೇನೆ ಎಂದು ಹೇಳಿದನು. ಒಂದು ಗಂಟೆ ನಂತರ ತುಷಾರ್ ಫೋನ್ ಮಾಡಿ ಅವನು ನಿಧಾನವಾಗಿ ತನ್ನ ಹೆಂಡತಿಗೆ ಒಂದು ಉಪಾಯವನ್ನು ಹೇಳಿದನು. ತುಷಾರ್ ಹೇಳಿದ ಮಾತನ್ನು ಕೇಳಿ ಮಧು ನಗಲು ಪ್ರಾರಂಭಿಸಿದಳು ಮತ್ತು ಅವಳು ತುಷಾರನಿಗೆ thanks ಹೇಳಿ ಅವನು ಹೇಳಿಕೊಟ್ಟ ಉಪಾಯವನ್ನು ಮಾಡತೊಡಗಿದಳು. ಆದರೆ ತುಷಾರ್ ಸಂಜೆ ಮನೆಗೆ ಬರುವ ಮೊದಲು ಅವರು ಈ ಕೆಲಸವನ್ನು ಮಾಡಬೇಕಾಗಿತ್ತು. ಸ್ವಲ್ಪ ಸಮಯದ ನಂತರ ಮಧು ಅಡುಗೆ ಮನೆಗೆ ಹೋಗಿ ಸಂಜೆ ಚಹಾ ಮತ್ತು ತಿಂಡಿ ತಯಾರಿಸಲು ಪ್ರಾರಂಭಿಸಿದಳು. ಪದ್ಮಾ ದೈನಂದಿನ ಅಭ್ಯಾಸದಂತೆ ತನ್ನ ಮಗನ ಕೋಣೆಗೆ ಹೋಗಿ ಅವನ ಕೋಣೆಯನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಅವಳು ದಿಂಬನ್ನು ಎತ್ತಿದ ತಕ್ಷಣ ಸೊಸೆಯ ದಿಂಬಿನ ಕೆಳಗೆ ಒಂದು ಕಾಗದವನ್ನು ಕಂಡಳು. ಅದು ಏನಿರಬಹುದು ಎಂದು ಕುತೂಹಲವಾಯಿತು. ಆದರೆ ಅವಳು ಆ ಕಾಗದವನ್ನು ಬಿಚ್ಚಿ ಓದಿದಾಗ ಅವಳ ಆತ್ಮವು ನಡುಗಿಹೋಯಿತು. ಕೋಣೆಯಿಂದ ಗಡಿಬಿಡಿಯಿಂದಾಗಿ ಹೊರಗೆ ಬಂದು ಅಡುಗೆ ಮನೆಗೆ ಅವಸರವಾಗಿ ಹೋದಳು. ಮಧು ಹಾಡನ್ನು ಗುಣುಗುತ್ತಾ ನಾಷ್ಟಾ ತಯಾರು ಮಾಡುತ್ತಿದ್ದಳು. ಪದ್ಮಾ ತನ್ನ ಸೊಸೆ ಕೈಯನ್ನು ಹಿಡಿದು ಅವಳ ಕಡೆ ತಿರುಗಿಸಿ, ಸೊಸೆ ಏನು ಇದು ಎಂದಳು. ಆ ಚೀಟಿಯನ್ನು ನೋಡಿ ಮಧು ಸ್ವಲ್ಪ ಮುಗುಳ್ನಕ್ಕು, ಅತ್ತೆ ನೀವು ಏನು ನೋಡುತ್ತಿದ್ದೀರಾ ಅದೇ ನಿಜ ಎಂದಳು. ಅವಳ ಅತ್ತೆ ಕೋಪದಿಂದ, ನೀನು ರಾಜೀನಾಮೆ ನೀಡುತ್ತಿದ್ದೀಯಾ? ನೀನು ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದೀಯಾ ಮತ್ತು ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ ಏಕೆ? ಅತ್ತೆ ನನ್ನ ಹೆತ್ತವರು ನನಗೆ ಓದಿಸಿದರು. ಕೆಲಸ ಮಾಡುವುದು ನನ್ನ ಕನಸಾಗಿತ್ತು. ಈಗ ನಾನು ಕೆಲಸ ಮಾಡಲು ಬಯಸುವುದಿಲ್ಲ. ಅದಕ್ಕಾಗಿ ನಾನು ಬೇರೆಯವರನ್ನು ಕೇಳುವ ಅಥವಾ ಹೇಳುವ ಅಗತ್ಯವೇನು? ನಾನು ಕೆಲಸ ಮಾಡುವುದಿಲ್ಲ ಎಂದು ನಿರ್ಧರಿಸಿದ್ದೇನೆ. ಪದ್ಮಾ ಕೋಪದಿಂದ, ನೀನು ಏಕೆ ಅಂಥ ನಿರ್ಧಾರ ತೆಗೆದುಕೊಂಡೆ? ಆಗ ಮಧು, ಅತ್ತೆ ಒಂದು ವಿಷಯ ಹೇಳಿ. ನಿಮ್ಮ ಮಗಳು ಎಲ್ಲೋ ಕೆಲಸ ಮಾಡುತ್ತಿದ್ದು, ಅವಳ ಅತ್ತೆ ಪ್ರತಿ ತಿಂಗಳು ಅವಳ ಮಗಳಿಗೆ ಒಂದಲ್ಲ ಒಂದು ನೆಪ ಹೇಳಿ ಅವಳ ಸಂಪೂರ್ಣ ಸಂಬಳವನ್ನು ಕಸಿದುಕೊಳ್ಳುತ್ತಿದ್ದರೆ ನಿಮಗೆ ಹೇಗೆ ಅನಿಸುತ್ತಿತ್ತು? ಪದ್ಮಾ ಅವರ ಸೊಸೆ ಮಾತುಗಳಿಂದ ಎಲ್ಲವನ್ನೂ ಅರ್ಥ ಮಾಡಿಕೊಂಡರು. ಮಧು ಮತ್ತಷ್ಟು ಹೇಳಲು ಪ್ರಾರಂಭಿಸಿದಳು, ನನ್ನ ಕೆಲಸದಲ್ಲಿ ನನಗೆ ಯಾವುದೇ ಪ್ರಯೋಜನ ಕಾಣುತ್ತಿಲ್ಲ. ನಾನು ಕೂಡ ಒಂದು ಕೆಲಸ ಮಾಡಿದರೆ ಭವಿಷ್ಯಕ್ಕಾಗಿ ಸ್ವಲ್ಪ ಹಣವನ್ನು ಉಳಿಸಲು ಸಾಧ್ಯವಾಗುತ್ತದೆ ಎಂದು ನಾನು ಭಾವಿಸಿದ್ದೆ. ಆದರೆ ಇಂದು ನೀವು ನನ್ನನ್ನು ಈ ರೀತಿ ನಿಂದಿಸುತ್ತಿದ್ದೀರಾ. ಹಿಂದಿನ ಸಂಬಳಕ್ಕೂ ನನಗೂ ಹಕ್ಕಿತ್ತು. ನಾನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ ಮತ್ತು ನನ್ನ ಅಕೌಂಟ್ನಲ್ಲಿ ಹಣ ಉಳಿಯುವುದಿಲ್ಲ. ನಾನು ಉಚಿತವಾಗಿ ಕೆಲಸ ಮಾಡಲು ಹೋಗುತ್ತಿದ್ದೇನೆ ಎಂದು ನನಗೆ ಅನಿಸುತ್ತದೆ. ಅದಕ್ಕಾಗಿ ನಾನು ಈ ನಿರ್ಧಾರ ಮಾಡಿದ್ದೇನೆ. ನಾನು ಇನ್ನು ಮುಂದೆ ಕೆಲಸ ಮಾಡುವುದಿಲ್ಲ. ನನಗೆ ಸಂಬಳವೂ ಸಿಗುವುದಿಲ್ಲ ಮತ್ತು ನನಗೆ ಈಗ ನಾನು ಉಚಿತವಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ನನಗೆ ಅನಿಸುವುದಿಲ್ಲ ಎಂದು ಹೇಳಿ ಅವಳು ತಿರುಗಿಕೊಂಡಳು. ಆಗ ಅವಳ ಅತ್ತೆ ಕೋಪದಿಂದ, ನೀನು ಕೆಲಸ ಮಾಡಬೇಕಾಗುತ್ತದೆ ಎಂದರು. ತುಷಾರ್ ಕೂಡ ಅಷ್ಟೊತ್ತಿಗೆ ಮನೆಗೆ ಬಂದನು. ಅವನು ಅಡುಗೆ ಮನೆ ಬಾಗಿಲಲ್ಲಿ ನಿಂತು, ಅಮ್ಮ ಅವಳು ಏಕೆ ಈ ಕೆಲಸ ಮಾಡುತ್ತಾಳೆ? ಈ ಕೆಲಸದಿಂದ ಅವಳಿಗೆ ಏನು ಸಿಗುತ್ತದೆ? ಅಕ್ಕ ಮದುವೆಯಾಗಿದ್ದಾಳೆ. ಆದ್ದರಿಂದ ಅವಳ ಅತ್ತೆ ಮಾವ ಅವಳ ಅಗತ್ಯಗಳನ್ನು ಮತ್ತು ಸೌಕರ್ಯಗಳನ್ನು ನೋಡಿಕೊಳ್ಳುತ್ತಾರೆ ಎಂದು ಹೇಳಿದನು. ಆಗ ಪದ್ಮಾ, ಆ ಜನರು ಫ್ಯಾನ್ಗಳನ್ನು ಹಾಕಿಕೊಟ್ಟಿದ್ದಾರೆ ಮತ್ತು ಅವರು ಎಸಿ ಹಾಕಿಕೊಳ್ಳಬೇಕೆಂದರೆ ತಮ್ಮ ಸ್ವಂತ ಖರ್ಚಿನ ಮೇಲೆ ಹಾಕಿಕೊಳ್ಳಬೇಕು ಎಂದರು. ಆಗ ತುಷಾರ್, ಇಂದು ನೀವು ಅವರಿಗೆ ಎಸಿ ಹಾಕಿ ಕೊಡುತ್ತೀರಿ, ನಾಳೆ ಅದರ ಕರೆಂಟ್ ಬಿಲ್ಲನ್ನು ನೀವೇ ಕಟ್ಟುತ್ತೀರಾ? ನಮಗೂ ಅಗತ್ಯಗಳಿವೆ ಮತ್ತು ನಮ್ಮ ಭವಿಷ್ಯಕ್ಕಾಗಿ ನಾವು ಏನಾದರೂ ಉಳಿಸಬೇಕು. ಹಬ್ಬಗಳಲ್ಲಿ ಅಥವಾ ಅವಳು ಮನೆಗೆ ಬಂದಾಗ ಅಕ್ಕನಿಗೆ ಉಡುಗೊರೆಗಳನ್ನು ಕೊಡುವುದು ಒಂದು ವಿಷಯ ಮತ್ತು ಇಂತಹ ದೊಡ್ಡ ಅಗತ್ಯಗಳನ್ನು ಪೂರೈಸುವುದು ಇನ್ನೊಂದು ವಿಷಯ.
ನನ್ನ ಹೆಂಡತಿ ತನ್ನ ಸಂಪೂರ್ಣ ಸಂಬಳವನ್ನು ಅಕ್ಕನಿಗಾಗಿ ಖರ್ಚು ಮಾಡುವಂತೆ ನೀವು ಒತ್ತಾಯಿಸುವುದು ಸಾಧ್ಯವಿಲ್ಲ. ಈಗ ನನ್ನ ಹೆಂಡತಿ ತೆಗೆದುಕೊಂಡ ನಿರ್ಧಾರಕ್ಕೆ ನಾನು ಒಪ್ಪಿಕೊಳ್ಳುತ್ತೇನೆ. ಆದ್ದರಿಂದ ನನ್ನ ಹೆಂಡತಿ ಕೆಲಸ ಮಾಡಬಾರದು ಎಂಬುದು ನನ್ನ ನಿರ್ಧಾರ. ಈ ಎಲ್ಲ ಮಾತುಗಳನ್ನು ಕೇಳಿ ಪದ್ಮಾ ಸಣ್ಣ ಮುಖ ಮಾಡಿದರು. ಆಗ ತುಷಾರ್, ನಾನು ಕಾರನ್ನು ಸಹ ಮಾರುತ್ತೇನೆ, ಏಕೆಂದರೆ ನಾನು ಅದರ ಇ ಎಂ ಐ ಕಟ್ಟಲು ಸಾಧ್ಯವಾಗುವುದಿಲ್ಲ. ನನ್ನ ಹೆಂಡತಿಯ ಸಂಬಳವೂ ಉಳಿತಾಯವಾಗುತ್ತದೆ ಎಂದು ನಾನು ಕನಸು ಕಾಣುತ್ತಿದ್ದೆ ಮತ್ತು ನಾನು ಒಂದು ಸುಂದರವಾದ ಮನೆ ಕಟ್ಟಬೇಕೆಂದು ಆಸೆ ಇಟ್ಟುಕೊಂಡಿದ್ದೆ. ಆದರೆ ನೀವು ಇದೆಲ್ಲ ಆಗಲು ಬಿಡುವುದಿಲ್ಲ. ಹೀಗೆ ಹೇಳುತ್ತಾ ಕೋಪದಿಂದ ಫ್ರೆಶ್ ಅಪ್ ಆಗಲು ಹೋದನು. ಎಲ್ಲ ಮಾತುಗಳನ್ನು ಕೇಳಿ ಪದ್ಮಾ ಅವರು ಬೆವರಲು ಪ್ರಾರಂಭಿಸಿದರು ಮತ್ತು ಅವರು ಯೋಚಿಸಿದರು. ಸೊಸೆ ತನ್ನ ಕೆಲಸವನ್ನು ಬಿಟ್ಟರೆ ಆಗ ಮನೆಯ ಎಲ್ಲ ಖರ್ಚು ನನ್ನ ಮಗನ ಮೇಲೆ ಬೀಳುತ್ತದೆ ಎಂದು ಚಿಂತೆಗೀಡಾದರು. ಪದ್ಮಾ ತನ್ನ ಕೋಣೆಯಲ್ಲಿ ಬೇಜಾರು ಮಾಡಿಕೊಂಡು ಕುಳಿತಿದ್ದರು. ಸೊಸೆ ನನ್ನನ್ನು ಸಮಾಧಾನ ಮಾಡಲು ಬರುತ್ತಾಳೆ ಎಂದು ಅವರು ಭಾವಿಸಿದ್ದರು. ಆದರೆ ಇಂದು ಮಧು ಅತ್ತೆಗೆ ಪಾಠ ಕಲಿಸಬೇಕೆಂದು ನಿರ್ಧರಿಸಿದ್ದಳು. ಊಟ ಸಿದ್ಧವಾಗಿತ್ತು. ಆದರೆ ಪದ್ಮಾಗೆ ಏನೂ ತಿನ್ನಲು ಮನಸ್ಸಿರಲಿಲ್ಲ. ಡೈನಿಂಗ್ ಹಾಲ್ನಲ್ಲಿ ಮೌನ ಆವರಿಸಿತ್ತು. ಪದ್ಮಾ ಮತ್ತೆ ಸೊಸೆಗೆ, ದಯವಿಟ್ಟು ನೀನು ಕೆಲಸವನ್ನು ಬಿಡಬೇಡ. ನೀನು ಕೆಲಸವನ್ನು ಬಿಟ್ಟರೆ ಮನೆಯ ಖರ್ಚಿನ ಸಂಪೂರ್ಣ ಹೊರೆ ನನ್ನ ಮಗನ ಮೇಲೆ ಬೀಳುತ್ತದೆ. ನೀವು ನಿಮ್ಮ ಸಂಬಳವನ್ನು ಉಳಿಸಿ ಮತ್ತು ನಿಮ್ಮ ಇಚ್ಛೆಯಂತೆ ಇರಿ. ನಾನು ಮಧ್ಯೆ ಏನೂ ಹೇಳುವುದಿಲ್ಲ. ಇದನ್ನು ಹೇಳಿದ ನಂತರ ಅವಳು ಮೌನವಾದಳು. ತುಷಾರ್ ಮಧುಗೆ ಸನ್ನೆ ಮಾಡಿದನು. ಮಧು ಗಂಭೀರವಾದ ಸ್ವರದಲ್ಲಿ, ಅತ್ತೆ, ನೀವು ಇದನ್ನು ಭರವಸೆ ನೀಡಿದರೆ ನಾನು ರಾಜೀನಾಮೆಯನ್ನು ನೀಡುವುದಿಲ್ಲ. ಆದರೆ ಇದು ಮತ್ತೆ ಸಂಭವಿಸಬಾರದು. ಆಗ ನಾನು ಯಾರ ಮಾತನ್ನು ಕೇಳುವುದಿಲ್ಲ ಮತ್ತು ತಕ್ಷಣ ನನ್ನ ಕೆಲಸಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದಳು. ಮಧುನ ಮಾತು ಕೇಳಿ ಪದ್ಮಾ ನಿಟ್ಟುಸಿರು ಬಿಟ್ಟರು. ಕನಿಷ್ಠ ಸೊಸೆ ತನ್ನ ನಿರ್ಧಾರವನ್ನು ಬದಲಾಯಿಸಿದಳು ಎಂದು ಖುಷಿಪಟ್ಟಳು. ಅಂದಿನಿಂದ ತಾಯಿ ಮತ್ತು ಮಗಳು ಇಬ್ಬರೂ ತಮ್ಮ ದುಬಾರಿ ಬೇಡಿಕೆಗಳನ್ನು ಮಧುಗೆ ಎಂದೂ ಹೇಳಲಿಲ್ಲ ಮತ್ತು ಮಧು ತನ್ನ ಗಂಡನಿಗೆ ಸಹಾಯ ಮಾಡುವುದಲ್ಲದೆ ಭವಿಷ್ಯಕ್ಕಾಗಿ ಸ್ವಲ್ಪ ಹಣವನ್ನು ಉಳಿಸಿಕೊಳ್ಳುತ್ತಿದ್ದಳು. ಸ್ನೇಹಿತರೆ, ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಸಹಕಾರ ಅಗತ್ಯ. ಆದರೆ ಪ್ರತಿಯೊಂದು ಸಂಬಂಧಕ್ಕೂ ಒಂದು ಮಿತಿ ಇರುತ್ತದೆ. ತ್ಯಾಗ ಮತ್ತು ತಿಳುವಳಿಕೆಯನ್ನು ದೌರ್ಬಲ್ಯವೆಂದು ಪರಿಗಣಿಸಿದಾಗ ನಮ್ಮ ಹಕ್ಕುಗಳಿಗಾಗಿ ನಮ್ಮ ಧ್ವನಿ ಎತ್ತುವುದು ಅಷ್ಟೇ ಮುಖ್ಯ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೂ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹ ಮತ್ತಷ್ಟು ಹೊಸ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.